ಈ ಸೌಜನ್ಯ ಕೊಲೆ ರೇಪ್ ಆ್ಯಂಡ್ ಮರ್ಡರ್ ಕೇಸಿನ ಸಾಕ್ಷಿಗಳು ಅನುಮಾನಾಸ್ಪದವಾಗಿ ಮೃತಪಟ್ಟರು ಅಂತ ಕೂಡ ಹೋರಾಟಗಾರರು ಮಾತಾಡ್ತಾರೆ. ಒಂದು ಹೆಸರನ್ನು ಮತ್ತೆ ಮತ್ತೆ ನಾವು ಕೇಳ್ತೀವಿ, ವಾರಿಜಾ ಪೂಜಾರ್ತಿ ಅಥವಾ ವಾರಿಜಾ ಶ್ರೀ. ಅವರು ಧೀರಜ್ ಕೆಲ್ಲ ಮನೆಯಲ್ಲಿ ಬಟ್ಟೆ ತೊಳಿತಾ ಇದ್ದರು. ರಕ್ತ ಸಿಕ್ತ ಶರ್ಟನ್ನು ತೆಗೆದುಕೊಂಡು ಹೋಗಿ ಧೀರಜ್ ಕೆಲ್ಲ ಅವರಿಗೆ ತೊಳೆಯೋದಕ್ಕೆ ಕೊಟ್ಟ. ಅವ್ರಿಗೆ ಸೌಜನ್ಯ ನೆನಪಾಯಿತು. ಅದಾದ ನಂತರ ಅವರು ಬಾವಿಯಲ್ಲಿ ಅನುಮಾನಾಸ್ಪದವಾಗಿ ಮೃತಪಟ್ಟರು ಅನ್ನೋದು ಒಂದು ಒಬ್ಬರು ಹೇಳಿದ್ದು ಕೇಳಿದ್ದೀನಿ. ಅದೇ ವ್ಯಕ್ತಿ ಸೌಜನ್ಯಾಳನ್ನು ಇವರು ಹೊತ್ಕೊಂಡು ಹೋಗಿದ್ದನ್ನೇ ವಾರಿಜಾಶ್ರೀ ಕಣ್ಣಾರೆ ನೋಡ್ಬಿಟ್ಟಿದ್ರು ಅನ್ನೋದನ್ನು ಹೇಳಿದ್ದು ಕೇಳಿದ್ದೀನಿ.
ವಾರಿಜಾ ಪೂಜಾರ್ತಿ ಆಗ ನನ್ನ ಇನ್ವೆಸ್ಟಿಗೇಷನ್ನಲ್ಲಿ ಆ ವಿಚಾರ ಬಂದಿಲ್ಲ. ಆದರೆ ಅವರ ರಕ್ತಸಿಕ್ತ ಬಟ್ಟೆ ಏನಿದೆ ಅದನ್ನು ತೊಳಿಲಿಕ್ಕೆ ಅವರಿಗೆ ಕೊಟ್ಟಿದ್ದರು ವಾರಿಜಾ ಪೂಜಾರ್ತಿ ಅಂತ ಅವ್ರ ಮನೇಲಿ ಕೆಲಸ ಮಾಡೋರಿಗೆ ಅನ್ನೋದು ವಿಚಾರಕ್ಕೆ.
ಹೌದು,
ರಕ್ತ ಸಿಕ್ತ ಬಟ್ಟೆ ಯಾರ್ದು ರಕ್ತ ಆಗಿತ್ತು? ಪ್ರಾಬಬಲಿ ಸೌಜನ್ಯಳ ರಕ್ತ ಆಗಿತ್ತೆ,
ಸೌಜನ್ಯಳದೇ ಆಗಿರುತ್ತೆ, ಇನ್ಯಾರ್ದು?
ಸೌಜನ್ಯದೇ ಆಗಿತ್ತೆ. ಸೌಜನ್ಯದ ರಕ್ತ, ಸೌಜನ್ಯಳ ಸಾಯುವಾಗ ಅವಳ ಬಟ್ಟೆಗೆ ಆಗದ ರಕ್ತ, ಯಾವ ಗಾಯ ಇಲ್ಲ ಸೌಜನ್ಯಂಗೆ.
ಅಂದರೆ ರಕ್ತ ಬರುವಂಥ ಯಾವ ಗಾಯವೂ ಆಗ.
ಯಾವ ಗಾಯನೂ ಇಲ್ಲ. ರಕ್ತ ಚಿಮ್ಮುವಂತಹ, ರಕ್ತ ಆಗುವಂತಹ, ರಕ್ತಸ್ರಾವವಾಗುವಂತಹ ಯಾವ ಗಾಯಗಳು ಅವಳ ಬಾಡಿ ಮೇಲಿಲ್ಲ according to PM report, except this cutting. ಅವಳನ್ನು ಎಳ್ಕೊಂಡು ಹೀಗೆ ಹೋಗುವ ನೋಡಿ, ಇಲ್ಲಿ ನಿಮಗೆ ಹೆಣ್ಮಕ್ಳಿದ್ದೀರಿ, ಮೂಗನ್ನು ಚುಚ್ಚಿದಾಗ ಹೆಚ್ಚು ರಕ್ತ ಬರೋದಿಲ್ಲ, ಕಿವಿಯನ್ನು ಸಣ್ಣ ಮೂಗಿಗೆ ಚುಚ್ಚಿದಾಗ ಆ ಚುಚ್ಚಿದ ನೋವು ಅಷ್ಟೇ ಬಿಟ್ಟು ರಕ್ತಸ್ರಾವ ಆಗಲ್ಲ. ನೋಡಿದ್ದೀರಾ?